ಇವತ್ತು ನಾವು ಒಂದು ಬದಿಗೆ ಸಣ್ಣದಾಗಿ ಒಂದಿನ ಸ್ಟೇಗೆ ಹೊರಟಿದ್ದೀವಿ. ಸೊ ಹಂಗಾಗಿ ರೆಡಿಯಾಗಿ ಕೂತಿದ್ದೀವಿ. ನಂದು ಒಬ್ಳು ತಂಗಿ ಒಳ್ಳೆ ಒಬ್ಳಿದ್ದಾಳೆ, ಇಲ್ಲೊಬ್ಳು ರಾಗಿ ಗಂಜಿ ಮಾಡ್ತಿದ್ದಾಳೆ. ಸೊ ಹಂಗಾಗಿ ರಾಗಿ ಗಂಜಿ ಕುಡ್ಕೊಂಡು ನಾವು ಇಲ್ಲಿಂದ ಹೊರಡ್ತೀವಿ. ಓಕೆ,
ಒಂದು ಪಾತ್ರೆ ಎಲ್ಲ ಇದು ನೀ ಅಲ್ಲೋಗು.
ಎಲ್ಲಿ ನಿಂತಿದ್ದಾರೆ ಸರ್ವಿಸ್ ರೋಡಲ್ಲಿ ಗೊತ್ತಿಲ್ಲ.
ಆ ಕಡೆ ನಿಂತಿದಾರ ಅಂತ ನನ್ನ ಪ್ರಕಾರ.
ಡೌಟು. ಅಂಗಡಿ ಕಾಣಿಸ್ತಂತಲ್ಲ.
ಅದನ್ನೇ ನೋಡ್ತಿದ್ದೀನಿ ನಾನು.
ಹಾಂ ಹಾಂ, ಸಚಿನ್ ಅಲ್ಲಿ ನಿಂತಿದ್ದಾನೆ, ಬಿಡು ಬಿಡು, ಕಾಣಿಸ್ತಾ.
ಮಮ್ಮಿ, ಅಮ್ಮಿ ಟ್ರಿಪ್ಪಾಗ ಭಾಯರ್ सरलाची हे पळय स्वाती हो पळय कोण गुर्त मेळत की पळय.
ಗೈಸ್, ನಾವೀಗ ಆಲ್ಮೋಸ್ಟ್ ಯಶವಂತಪುರ ಹತ್ರ ಬಂದು ನಿಂತಿದ್ದೀವಿ. ಸೊ ಇಲ್ಲಿ ನಮ್ದೊಂದು ಎರಡು ಜನ ಬಾಯ್ಸ್ ಏನಿದ್ದಾರೆ, ಅವರು ತರಕಾರಿ ತರೋದಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ಅವರು ತರಕಾರಿ ತೊಗೊಂಡು ಬರ್ತಿದ್ದಂಗೆ ನಾವು ಈಗ ಡೆಸ್ಟಿನೇಷನ್ಗೆ ಹೊರಡ್ತೀವಿ. ಸೊ ಹಂಗಾಗಿ ಸ್ಟೇ ಟ್ಯೂನ್ಡ್ ಎಂತ. ನಾವೀಗ ಬಂದು ಎಲ್ಲಿಗೆ ಹೊರಟಿದ್ದೀವ ರಕ್ಷಿ? ಕೇಕ್ ಕಟ್ ಮಾಡೋದಕ್ಕೆ ಹೊರಟಿದ್ದೀವಿ ಗೈಸ್.
ಮೇಲೆ ನಿಂತ್ಕೊ, ಮೇಲೆ ನಿಂತ್ಕೊ. ಪುನಿ, ಮೇಲೆ ನಿಂತ್ಕೊಬೇಕು, ಬ್ಲೆಸ್ಸಿಂಗ್ ಕೊಡ್ತಾ.
ಆಶೀರ್ವಾದ ತಗೋ, ಆಶೀರ್ವಾದ ತಗೋ.
ನಮಗೆ ಒಂದ್ ಸ್ವಲ್ಪ.
ಗುರುಜಿ, ನಮಗೆ ಕೇಕ್ ಸಿಕ್ಕಿಲ್ಲ ಗುರುಜಿ.
ನಮಗೆ ಒಂದ್ ಸ್ವಲ್ಪ.
ಗುರುಜಿ, ನಮಗೆ ಕೇಕ್ ಸಿಕ್ಕಿಲ್ಲ ಗುರುಜಿ.
ಇದು ನಮ್ಮ ಸ್ವಿಮ್ಮಿಂಗ್ ಪೂಲು. ಅದಾದ್ಮೇಲೆ ಇಲ್ಲಿ ಗೋಧಿ ಹಿಟ್ಟು, ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಅಂತ ಅದು.
ಗೋಧಿ ತೆಗೆದ್ರೆ ಶಾಖ ಬಿಡ್ತೀರಾ ನೀವು.
ಶಾಕ್ ಆಗೋದಲ್ಲ. ಬಿಗ್ ಬಾಸ್ ಸಮಯ 4:30. 4:30 ಗಂಟೆಗೆ ಎಲ್ಲ ಊಟ ಮಾಡಿಕೊಂಡು ಸೀದಾ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿದ್ದಾರೆ.
ವೀಕ್ಷಕರಲ್ಲಿ ವಿನಂತಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾತಾಡ್ಸ ಮಾತಾಡ್ಸ ಅವನ್ನ ಪಾಪ. ಎಲ್ಲ ವಾಲಿಬಾಲ್ ಆಡ್ತಿದ್ದಾರೆ, ಆದ್ರೆ ನಾನು ಮಾತ್ರ ಇಲ್ಲಿ ಕೆಲಸ ಮಾಡಬೇಕಾಗಿದ್ದ ಪರಿಸ್ಥಿತಿ ಬಂದಿದೆ.
Many hours later.
ನಮ್ದು ಮೇನ್ ಸಿಂಗರ್. ನಮ್ಮ ವಿಕ್ರಮ್ ಕ್ರೇ ಪ್ರಾಣಿ ಪಕ್ಷಿ.
ಅವನಿಗೆ ಸಿಕ್ಕಿಲ್ಲ, ಅವನಿಗೆ ಸಿಕ್ಕಿಲ್ಲ.
ಇವ್ರಿಗೆ ಮೇಲೆ ಆರ್ಸೋದು ವೇಸ್ಟ್ ಅಂತ, ಕೆಳಗೆ ಬಿದ್ದ ಮೇಲೆ ತಿನ್ನೋದು ಇವರು. ಇವ ಬಿಟ್ರೆ ಈಗ ಬೆಂಕಿ ಒಳಗೆ ಹಾರ್ತಾ ಇವ.
ಈಗ ನಿನ್ಗೆ ಹೊಡಿತೀನಿ ನೋಡಿ.
ಬೆಂಕಿ ಹಾರಿಸ್ಬೇಕೀಗ.
ಹಾರ್ಸೋದಲ್ವ, ಹತ್ಸೋದು.
ಕಮನ್ ಮೀರು, ಮತ್ತೆ ದೂರ ಹೋಗೋ ರೀನಿ.
ಇವನು ಬೆಂಕಿ ಹಚ್ಚೋದ್ರಲ್ಲಿ ಎಕ್ಸ್ಪರ್ಟ್. ಎಲ್ಲಾದ್ರೂ ಬೆಂಕಿ ಹಚ್ಚಿದ್ರೆ ಇನ್ನು ಕರೀರಿ, ಬಂದ್ಬಿಡ್ತಾನೆ. 10 ರೂಪಾಯಿ ಚಾರ್ಜ್ ಅಷ್ಟೇ, ಜಾಸ್ತಿ ಏನಿಲ್ಲ. ಕಟ್ಟಿಗೆ ಆಗ್ಲಿ ಮನುಷ್ಯರಾಗ್ಲಿ ಎಲ್ಲಾದ್ರೂ ಬೆಂಕಿ ಹಚ್ತಾನೆ ಅವ್ನು.
ಮಧ್ಯರಾತ್ರಿ 1 ಗಂಟೆ ಆಗಿದೆ. ಈಗ ಇವ್ರದ್ದು ವಾಲಿಬಾಲ್ ಸ್ಟಾರ್ಟ್ ಆಗಿದೆ.
ಬಂತಲ್ಲ ಕ್ರಮಕ್ಕೆ.
ಇದ ಹೋಗಿರೋನು.
ಇದು ವಿಡಿಯೋ ಡಿಲೀಟ್, ವಿಡಿಯೋ ಡಿಲೀಟ್ ಹೋನಾ ಚಾಹಿಯೆ.
The next day.
Good morning guys. L Vikram, ಯಾಕೋ ನಿನ್ನ ಟೀ ಶರ್ಟ್ ಅಲ್ಲಿದೆ? ನಮಗೆ ಹೇಳಿ ಕೊಕ್ಕೆ ಎಲ್ಲ ರೆಡಿ ಮಾಡಿ ವ್ಯವಸ್ಥೆ ಮಾಡಿಟ್ಟಿದ್ದಾರೆ.
ಹೇಳಿ. ಒಂದು ಸುಂದರವಾದ ತೋಟ. ಈ ತೋಟದಲ್ಲಿ ಇದೊಂದು ಏನೋ ಮಾಡ್ತಾ ಇದೆ.
ನಮ್ಮದೇ ತೋಟ ಗೈಸ್.
<laughs> ನಿಮ್ದೇ ತೋಟ?
ನಮ್ಮದೇ ತೋಟ. ನಾವು ಬೊಂಡ ಕಟ್ ಮಾಡ್ತಿದ್ದೇವೆ. ಹಾಂ, ಈಗ ಕಟ್ ಮಾಡಿ ಕುಡಿಯುವ, ಆಯ್ತಾ?
ಏ ಮುನ್ನ ಬನ್ನು, ನಿಮ್ದೇ ತೋಟ ಅಲ್ಲ, ನೀ ಏನಕ್ಕೆ ಎದುರ್ತೀಯ?
ಗೈಸ್, ನಮ್ದು ಆಡ್ತಾ ಆಡ್ತಾ ನಮ್ಮ ವೀರಿದು ಕಿವಿ ಹರಿದೋಗಿದೆ.
ಎಷ್ಟು ಕ್ಲೀನ್ ಆಗಿದೆ ನೋಡಿ ಗೈಸ್, ಇದೆ.
ಏನಿಲ್ಲ.
ಸ್ಟಿಚ್ ಎಲ್ಲಿಂದ ಹಾಕ್ಬೇಕು ಈಗ?
ಮೂರೇ ಮೂರು ಸ್ಟಿಚ್ ಹಾಕಿದ್ರೆ ರಕ್ತ ಸಿಗ್ತಾ ಹೋಗಿ ಆಡಿದ ನಾವು.
ರಕ್ತ ಸುರ್ಸಾಡಿದಾನೆ.
ಏಜ್ ಆದ್ಮೇಲೆ ಸ್ವಲ್ಪ ಹುಷಾರಾಗಿ ಆಡ್ಬೇಕಾಗ್ತದೆ.
ಹಳಕಲ್ಲ ನಾನು ಬಾಲ್ ತರಕ್ ಹೋಗ್ತಿದ್ದೆ, ಯಾವ ಬಾಲ್ ಮಗ ಹೊಡೆದಿದ್ದು?
ಮೇಲೆ ಹಿಂಗೆ ಟಚ್ ಮಾಡು ಅಷ್ಟೇ.
ಮಚ್ಚಿ, back side, back side, back side.
Back side ಆಗಿದೆಯಾ?
ಎಲ್ಲ ಕಡೆ ಹರಿದಿರುತ್ತಲ್ಲ.
ಇಲ್ಲ ಇಲ್ಲ.
ಇದು ಹಿಂದೆ ನೋಡ್ತಿದ್ಯಾ ನಿಂದು ಮಲ್ಟಿಪಲ್ ಹೋಲ್ಸ್.
ಈ ಮಚ್ಚೆ ನವರಂಧ್ರ ಹೋಗಿ ಈಗ ದಶರಂಧ್ರ ಆಯ್ತು ಒಂದು.
ನಮ್ಮ ಕಿವಿ ಹರಿದೋಗಿರೋ ವೀರೇಶ್ ಕುಮಾರ್ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಹಾರೋದಕ್ಕೆ ರೆಡಿ ಆಗಿದ್ದಾರೆ. ಒಲಿಂಪಿಕ್ 2006 ಬೀಜಿಂಗ್ ಒಲಿಂಪಿಕ್ಕಲ್ಲಿ ಚಾಂಪಿಯನ್ ಆದಂಥ ವೀರೇಶ್ ಕುಮಾರ್.
ಹಸನ್ ಮುಖಿ ಯಾವತ್ತಿದ್ರು ಮುಂದೆನೂ ನೋಡೋಯ್, ಸ್ಮೈಲ್ ಮಾಡ್ತಾನೆ. ತಿರ್ಗುಯ್ಕಿ ತಿರ್ಗೋ ಹಿಂದೆ, ಏಯ್ ತಿರ್ಗುಯ್ಕಿ ಕರೆಕ್ಟಾಗಿ ತಿರ್ಗೋ. ಹಿಂದೆನೂ ಸ್ಮೈಲಿನೇ.
ಒಳ್ಳೆ ಖುಷಿ ಗಾಯ್ಸ್, ಇಲ್ಲಿ ನೋಡಿ ಇಲ್ಲಿ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ನಿಂಗೆ.
ನಾವು ಹೊರಟಿದ್ದೇವೆ ಈಗ, ನಮ್ಮದು ಮುಗ್ದಿದೆ ಗೈಸ್. ನಮ್ಮ ರವಿ ಅಣ್ಣ ಕೇರ್ಟೇಕರಿಗೆ ಅಲ್ಲೇ ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟು ಬಂದರು. ರವಿ ಅಣ್ಣ ಬಂದರು. ಎಷ್ಟು ಟಿಪ್ಸ್ ಕೊಟ್ರಿ ರವಿ ಅಣ್ಣ? ಅದೆಲ್ಲ ಬೇಡ ಅಲ್ಲ, 10,000 ಕೊಟ್ಟಿದ್ದಾರೆ ನಮ್ಮ ರವಿ ಅಣ್ಣ. ನಾವು ಹೊರಡ್ತಾ ಇದ್ದೀವಿ. ಓಕೆ ಗಾಯ್ಸ್, ಹಾಂ, ಮಧ್ಯದಲ್ಲಿ ದಾರಿಗೆ ಊಟಕ್ಕೆ ನಿಲ್ಲಿಸ್ತೀವಿ. ಸೊ ಅಲ್ಲಿ ಸಿಗೋಣ. ಬಾಯ್ ಬಾಯ್.
ಹಿಂದೆನೇ ಬರ್ತೀವಿ.
ಹಾಂ, ಓಕೆ.